Hello guys, wave trader ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. ಬೆಳಿಗ್ಗೆ ನಾವು ಹೇಳಿರುವಂತಹ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ಗಳು ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ಹಾಗೆ ನಾನು ನಿಫ್ಟಿ ಈ ಒಂದು ರೇಂಜಲ್ಲೇ ಟ್ರೇಡ್ ಮಾಡುತ್ತೆ ಇವತ್ತು ಅಂತ ಕೂಡ ಹೇಳಿದ್ದೆ ಅಲ್ವಾ. ನೀವು ಯಾರ್ಯಾರು ನೋಡಿಲ್ಲ ವಿಡಿಯೋನ, ನಮ್ಮ ಪ್ರೀವಿಯಸ್ ವಿಡಿಯೋನ ಒಂದ್ಸಾರಿ ನೋಡ್ಕೊಂಡ್ ಬನ್ನಿ. ಓಕೆ, ಆಮೇಲೆ ನೀವು ಈ ವಿಡಿಯೋ ನೋಡಿ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ನಾನು ಏನ್ ಹೇಳಿದ್ದೆ ಅಂತ. ನೋಡಿ ಏನ್ ಮಾಡ್ತೀವಿ ಇವತ್ತು ಮಾರ್ಕೆಟ್. ನಾನು ಬೆಳಿಗ್ಗೆ ಈ ಒಂದು ಝೋನ್ ಅಲ್ಲಿ ನಮ್ಮ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಮಾಡಿದ್ವಿ. ಆಗ ನಾನು ಹೇಳಿದ್ದೆ ನೋಡಿ, ಈ ಒಂದು ಝೋನ್ ನ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕ್ ಸ್ಟಾರ್ಟ್ ಮಾಡಿದ್ರೆ ನಾವು ಆರಾಮಾಗಿ ಒಂದು ಕಾಲ್ ಸೈಡ್ ಟ್ರೇಡ್ ತಗೋಬಹುದು ಅಂತ ಹೇಳಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಅಪ್ ಟು 10:30 to 10:45 ವರ್ಗು ನಮಗೆ ಇದೇ ಒಂದು ಝೋನ್ ನ ರೆಸಿಸ್ಟೆನ್ಸ್ ಆಗಿ ತಗೊಂಡು ಮಾರ್ಕೆಟ್ ನೋಡಿ ಇಲ್ಲಿ ಟಚ್ ಮಾಡ್ತು, ಕೆಳಗಡೆ ಬಿತ್ತು, ಇಲ್ಲಿ ಟಚ್ ಮಾಡ್ತು, ಕೆಳಗಡೆ ಬಿತ್ತು. ಹಾಗೆ ಇದನ್ನು ನೋಡಿ ಸಪೋರ್ಟ್ ಆಗಿ ತಗೊಂತು ಅಲ್ವಾ. ಫೈನಲಿ ಒಂದು 11 o'clock ಏನ್ ಮಾಡ್ತು, ಈ ಒಂದು ಝೋನ್ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಡ್ತು. ಬ್ರೇಕ್ಔಟ್ ಕೊಟ್ಟು ಮೇಲೆ ಹೋಗೋಕ್ ಸ್ಟಾರ್ಟ್ ಮಾಡ್ತು. ಬಟ್ ನಾನೇನ್ ಮಾಡಿದೆ, ಒಂದು ರಿಟ್ರೇಸ್ಮೆಂಟ್ ಗೆ ಕಾಯ್ತಾ ಇದ್ದೆ. ಇಲ್ಲಿವರೆಗೂ ಬಂತಲ್ವಾ ಮಾರ್ಕೆಟ್, ಬಂದು ಈ ಕ್ಯಾಂಡಲ್ ಯಾವಾಗ ಇಲ್ಲಿ ಸ್ಟಾರ್ಟ್ ಆಯ್ತು ನನ್ಗೆ ಅವಾಗ ಗೊತ್ತಿತ್ತು ಇಲ್ಲಿಂದ ಕೆಳಗಡೆ ಹೋಗಲ್ಲ ಮಾರ್ಕೆಟ್ ಅಂತ. ಇಮಿಡಿಯೇಟ್ ಆಗಿ ನಾನು ಏನ್ ಮಾಡಿದೆ, ಇಲ್ಲೊಂದು ಎಂಟ್ರಿ ತಗೊಂಡೆ, ಅಪ್ ಟು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟೆ. ಬಟ್ ಸ್ವಲ್ಪ ಟೈಮ್ ನನಗೆ ಇಲ್ಲಿ ತಗೊಂತು, ಆದ್ರೂ ನಾನು ಟಾರ್ಗೆಟ್ ಇಟ್ಟಾಯ್ತು. ಒಂದು ಉತ್ತಮವಾದಂತ ಒಂದು ಪ್ರಾಫಿಟ್ ನ ಕ್ಯಾಪ್ಚರ್ ಮಾಡಿದೆ. ಓಕೆ, ಅದನ್ನ ನಾನು ವಿಡಿಯೋನ ರೆಕಾರ್ಡ್ ಕೂಡ ಮಾಡಿದ್ದೀನಿ. ಇನ್ನೊಂದು 5 to 10 minutes ಅಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ ಒಂದ್ಸಾರಿ ನಾನು ಎಷ್ಟು ಪಾಯಿಂಟ್ ನ ಕ್ಯಾಪ್ಚರ್ ಮಾಡಿದ್ದೀನಿ ಅಂತ. ಓಕೆ, ಈಸಿಯಾಗಿ ನಿಮ್ಗೆ ಅರ್ಥ ಆಗುತ್ತೆ. ಹಾಗೆ ನೋಡಿ end of the day market ಈ ಒಂದು ಝೋನ್ ನ ರೆಸಿಸ್ಟೆನ್ಸ್ ಆಗಿ ತಗೊಂಡೇನೆ ಕೆಳಗಡೆ ಬಂದು ಕ್ಲೋಸ್ ಕೊಡ್ತು. ನೋಡಿ ಇಲ್ಲಿ ಬ್ರೇಕ್ಔಟ್ ಆಯ್ತು, ಬಟ್ ನಮ್ಮ ರಿಟ್ರೇಸ್ಮೆಂಟ್ ಸಸ್ಟೈನ್ ಆಗ್ಲಿಲ್ಲ, ಸೀದಾ ಕೆಳಗಡೆ ಬರೋಕ್ ಸ್ಟಾರ್ಟ್ ಆಯ್ತು. End of the day market ಇಲ್ಲೇ ಕ್ಲೋಸ್ ಆಯ್ತು. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗ್ತಿದೆಯಲ್ವಾ. ಯಾರು ನಮ್ಮ ಡೈಲಿ ಮಾರ್ಕೆಟ್ ಅನಾಲಿಸಿಸ್ ಜೊತೆಲಿ ನಮ್ಮ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ನ ಯಾರು ನೋಡ್ತಾರೋ ಅವ್ರಿಗೆ ಆಲ್ಮೋಸ್ಟ್ ಒಂದು ಐಡಿಯಾ ಬಂದಿರುತ್ತೆ. ಬಟ್ ಈ ಲೆವೆಲ್ಗಳನ್ನ ಹೇಗೆ ಡ್ರಾ ಮಾಡ್ಕೊಳ್ಳೋದು ಅನ್ನೋದನ್ನ ಅವ್ರಿಗಿನ್ನ ಗೊತ್ತಿರಲ್ಲ. ಅದನ್ನ ನಾನು ಹೇಳ್ಕೊಡ್ತೀನಿ. ಅಟ್ಲೀಸ್ಟ್ ನನಗೊಂದು 500 ಸಬ್ಸ್ಕ್ರೈಬರ್ ಆಗಿರ್ಬೇಕು. ಓಕೆ, ಅದಕ್ಕೋಸ್ಕರ ನಾನು ವೇಟ್ ಮಾಡ್ತಾ ಇದ್ದೀನಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಸೊ ಆದಷ್ಟು 500 ಸಬ್ಸ್ಕ್ರೈಬರ್ ಆದ ತಕ್ಷಣ ನಾನು ಇದನ್ನೆಲ್ಲ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಜೊತೆಲಿ ಬ್ಯಾಂಕ್ ನಿಫ್ಟಿ ಏನಾಗಿದೆ ನೋಡಿ. ನೋಡಿ ಬ್ಯಾಂಕ್ ನಿಫ್ಟಿಯಲ್ಲೂ ಕೂಡ ಎಷ್ಟು ಪರ್ಫೆಕ್ಟ್ ಆಗಿದೆ ನೋಡಿ. ಇವತ್ತು ಎಂಡ್ ಆಫ್ the day ವರೆಗೂ ಮಾರ್ಕೆಟ್ ಈ ಒಂದು ಝೋನ್ ಅಲ್ಲೇ ಟ್ರೇಡ್ ಮಾಡಿದೆ. ಬೆಳಿಗ್ಗೆ ನಾನು ಇಲ್ಲೂ ಕೂಡ ಹೇಳಿದ್ದೆ, ಈ ಒಂದು ಝೋನ್ ನ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕ್ ಸ್ಟಾರ್ಟ್ ಮಾಡಿದ್ರೆ ಮಾತ್ರ ಟ್ರೇಡ್ ತಗೊಳ್ಳಿ, ನಿಮ್ಗೆ ಇಲ್ಲಿ ಮೇಲೆ ಹೋಗೋ ಕನ್ಫರ್ಮೇಶನ್ ಸಿಗಬೇಕು, ಅವಾಗ ಟ್ರೇಡ್ ತಗೊಳ್ಬಹುದು ಅಂತ ಹೇಳಿದ್ದೆ. ಬಟ್ ನೋಡಿ ಬ್ರೇಕ್ಔಟ್ ಕೊಟ್ಟಿದೆ, ಬಟ್ ಎಲ್ಲೂ ಸಸ್ಟೈನ್ ಆಗ್ಲಿಲ್ಲ. ನೋಡಿ ಇಲ್ಲಿ ಬ್ರೇಕ್ಔಟ್ ಕೊಡ್ತು, ರಿಟ್ರೇಸ್ಮೆಂಟ್ ಏನ್ ಮಾಡ್ತು, ಸಡನ್ ಆಗಿ ಕೆಳಗಡೆ ಬಂತು ಅಲ್ವಾ. ಬಟ್ ನಿಮ್ಗೆ ಒಂದು ವಿಷಯ ಹೇಳ್ತೀನಿ, ಬ್ಯಾಂಕ್ ನಿಫ್ಟಿಯಲ್ಲಿ ಯಾವಾಗ್ಲೂ ಈ ತರ ಸೈಡ್ ವೇಸ್ ಮಾರ್ಕೆಟ್ ಅಲ್ಲಿ ನಿಮ್ಗೆ ಇಲ್ಲಿ ರಿಟ್ರೇಸ್ಮೆಂಟ್ ಕೊಟ್ಟರು ನೀವು ಟ್ರೇಡ್ ತಗೊಳ್ಬಾರ್ದು. ಯಾಕೆ ಅಂತಂದ್ರೆ ಆಮೇಲೆ ನೀವು ಮಾರ್ಕೆಟ್ ಮೇಲೆ ಹೋಗ್ಬೋದು, ಬಟ್ ಸಡನ್ ಆಗಿ ಮಾರ್ಕೆಟ್ ಇಲ್ಲಿವರೆಗೂ ಒಂದು ಚೌಕ್ ಕೊಟ್ಬಿಡುತ್ತೆ. ಸೊ ಅವಾಗ ನಮ್ಮ ಸ್ಟಾಪ್ ಲಾಸ್ ಆರಾಮಾಗಿ ಹಿಟ್ಟಾಗ್ಬಿಡ್ತವೆ. ಸೊ ಅದಕ್ಕೆ ನಾನು ಏನ್ ಮಾಡ್ತೀನಿ, ಬ್ಯಾಂಕ್ ನಿಫ್ಟಿಯಲ್ಲಿ ಜಾಸ್ತಿ ಟ್ರೇಡ್ ತಗೊಳಕ್ ಹೋಗಲ್ಲ. ತುಂಬಾ ವಾಲಟಿಲಿಟಿ ಇರುತ್ತೆ, up and down, up and down, up and down ಆಗ್ತಾನೆ ಇರುತ್ತೆ. ಬಟ್ ನಿಫ್ಟಿ ಆಗಲ್ಲ ನೋಡಿ. 10 ಟ್ರೇಡ್ ಕೊಟ್ರೆ ಅಟ್ಲೀಸ್ಟ್ 7 to 8 ನಿಮ್ದು ಸಕ್ಸಸ್ ಆಗೇ ಆಗುತ್ತೆ. ನಮ್ಮ ಈ ಒಂದು ಸಪೋರ್ಟ್ ರೆಸಿಸ್ಟೆನ್ಸ್ ನ ನೀವು ಯೂಸ್ ಮಾಡ್ಕೊಂಡು ಕರೆಕ್ಟ್ ಆಗಿ ರೂಲ್ ಫಾಲೋ ಮಾಡಬೇಕು. ಜೊತೆಲಿ ನಮ್ಮ ವೇವ್ ಅನಾಲಿಸಿಸ್ ಕೂಡ ಮಾಡಬೇಕು ನಾವು ಮಾರ್ಕೆಟ್ ಓಪನ್ ಆಗೋಕ್ಕಿಂತ ಮೊದಲು. ಸೊ ಅದನ್ನ ಕೂಡ ಮಾಡಿ ಬಂದಿರ್ತೀವಿ ನಾವು, ಬರೀ ಇದ್ರ ಮೇಲೆ ನಾವು ಬಿಲೀವ್ ಮಾಡಲ್ಲ ಅಲ್ವಾ. ಸೊ ಅದು ನಮ್ಗೆ ಏನ್ ಗೊತ್ತಾಗುತ್ತೆ, ಇವತ್ತು ಅಪ್ ಹೋಗುತ್ತೋ ಡೌನ್ ಹೋಗುತ್ತೋ ಅನ್ನೋದು ನಮಗೆ ಗೊತ್ತಾಗುತ್ತೆ, ಇಲ್ಲ ಸೈಡ್ ವೇಸ್ ಹೋಗುತ್ತೋ ಅನ್ನೋದು ಗೊತ್ತಾಗುತ್ತೆ ನಮ್ಮ ವೇವ್ ಅನಾಲಿಸಿಸ್ ಅಲ್ಲಿ. ಸೊ ಅದು ನಮಗೆ ಒಂದು ಬೇಸ್, ಇದು ನಮಗೆ ಒಂದು ಪೊಸಿಷನ್ ತಗೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಓಕೆ, ಇದು ಒಂದು ನನ್ನ ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನನಗೆ 500 ಸಬ್ಸ್ಕ್ರೈಬರ್ ಯಾವಾಗ ಆಗ್ತಾರೋ ಅವಾಗ ನಾನು ಎಲ್ಲ ಒಂದೊಂದೇ ರಿವೀಲ್ ಮಾಡ್ತಾ ಹೋಗ್ತೀನಿ. ಅಟ್ಲೀಸ್ಟ್ ನನಗೆ ಒಂದು ಇಷ್ಟು ಯೂಸರ್ಗೆ ಗೊತ್ತಾಗಬೇಕು. ನಾನು ಇವಾಗ ಅಪ್ಲೋಡ್ ಮಾಡಿದೆ ಅಂದ್ರೆ ಎಷ್ಟು ಒಂದು 15 to 20 people ನೋಡ್ತಾರೆ ಅಷ್ಟೇ. ಸೊ ಅದಕ್ಕೋಸ್ಕರ okay, thank you very much guys.